ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಇಲ್ಲ ಸರ್.
ಸರ್, ಕೇಳಿಸ್ತಾ ಇದೆಯಾ?
ಹಾಂ ಸರ್, ಕೇಳಿಸ್ತಾ ಸರ್.
ಪಿಕಪ್ ಅಲ್ಲ ಗಾಡಿ ಕಳ್ಸ್ಕೊಟ್ಟಿರೋದು?
ಹಾಂ ಸರ್, ಪಿಕಪ್ ಸರ್, ಹೌದು.
ಪಿಕಪ್ 1.7, 1.5 ಇದು?
ಏನು ಸರ್?
1.5, 1.7 ಇದು ಗಾಡಿ?
ಅಂದರೆ ಸರ್?
ಪಿಕಪ್ ಅಲ್ಲಿ ಯಾವ್ದನ ಗಾಡಿ?
ಪಿಕಪ್ದಲ್ಲಿ.
ಯಾವ್ದು ಗಾಡಿ ಇದು?
ಇದು ಬೊಲೆರೋ, ಬೊಲೆರೋ.
ಬೊಲೆರೋ.
ಹಾಂ, ಬೊಲೆರೋ.
ಮಾಡಲ್ ಎಷ್ಟು ಗಾಡಿ?
2020.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಇಬ್ಬರೇ ಸರ್, ಇಬ್ಬರು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ ಸರ್, ಎಲ್ಲ ಪಕ್ಕ ಇದೆ, ಡಾಕ್ಯುಮೆಂಟ್ಸ್ ಎಲ್ಲ ಪಕ್ಕ ಇದೆ.
ಲೋನ್ ಐತಲ್ಲ ಗಾಡಿ ಮೇಲೆ?
ಏನು ಸರ್?
ಲೋನ್ ಇದೆಯಾ ಗಾಡಿ ಮೇಲೆ?
ಲೋಡ್ ಇದೆ ಸರ್, ಲೋಡ್ ಇದೆ.
ಲೋನ್?
ಲೋನ್ ಇದೆ, ಲೋನ್ ಇದೆ, ಲೋನ್ ಇದೆ, ಇದೆ.
ಕ್ಲಿಯರ್ ಮಾಡ್ಕೊಡ್ತೀರಾ ಅದು?
ಸರ್, ಇಲ್ಲ, ಅದೇ ಈಗ ನೀವು ಯಾವ ಥರ ಇದು ಮಾಡಿಕೊಟ್ರೆ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ನಾವು.
EMI ಎಷ್ಟು ಬರ್ತದೆ ತಿಂಗಳಿಗೆ?
ನಿಮಗೆ ಎಷ್ಟು EMI ಎಷ್ಟು ತಿಂಗಳು? ಸರ್, 20,000 ಬರ್ತದೆ ತಿಂಗಳಿಗೆ.
ಇನ್ನು ಎಷ್ಟು ಕಂತಿದೆ ಇದು? ಹಲೋ.
ಸರ್, 1.5 ವರ್ಷ ಕಟ್ಟಿದ್ದಾರೆ.
ಈ ಗಾಡಿ ಕಂಡೀಷನ್ ಚೆನ್ನಾಗಿದೆ, ಇಂಜಿನ್ ಎಲ್ಲ?
ಹಾಂ ಸರ್, ಗಾಡಿ ಕಂಡೀಷನ್ ಚೆನ್ನಾಗಿದೆ ಸರ್.
ಲೋನ್ ಕಂಟಿನ್ಯೂ
ಅದು ಆಕ್ಚುಲಿ ಸಿಂಗಲ್ ಹ್ಯಾಂಡಲ್ ಮಾತ್ರ ಯೂಸ್ ಮಾಡಿರೋದು.
ಲೋನ್ ಕಂಟಿನ್ಯೂ ಕೊಡ್ತೀರಾ?
ಇಲ್ಲ ಸರ್, ಅದು ಲೋನ್ ಅದೇ ಸರ್, ನೀವೇ ಯಾವ ಥರ ಈಗ ಮಾಡ್ತೀರಿ, ಅದೆಲ್ಲ ಲೋನ್ ಏನಾದ್ರು ಇದು ಮಾಡಿಸಿ ಕೊಡ್ತೀವಿ, ಕ್ಲಿಯರ್ ಮಾಡಿಸಿ ಕೊಡ್ತೀರಾ ಹೇಗೆ ಅಂತ.
ನಮಗೆ ಪಬ್ಲಿಷ್ ಮಾಡ್ತೀವಿ ಗಾಡಿ.
ಹಾಂ.
ಲೊಕೇಶನ್ ಗಾಡಿ ಇರೋದು?
ಹುಣಸೂರು ಸರ್, ಹುಣಸೂರು, ಮೈಸೂರು.
ಮೈಸೂರು ಹುಣಸೂರಾ?
ಹಾಂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್?
ರೇಟ್ ಎಷ್ಟು ಹೇಳ್ತಿದ್ದೀರಣ್ಣ ಗಾಡಿಗೆ?
ಸರ್, ರೇಟು ಎಷ್ಟು? ರೇಟ್ ಎಷ್ಟು ಸರ್? 8 ಲಕ್ಷ ಅಂತ ಸರ್.
8 ಲಕ್ಷ?
ಹಾಂ.
ಹೆಚ್ಚು ಕಮ್ಮಿ ಆಗುತ್ತಲ್ಲ ಬಂದರೆ?
ಸರ್, ಹೆಚ್ಚು ಕಡಿಮೆ ನೋಡಿ ಸರ್, 8 ಲಕ್ಷನೇ ಸ್ವಲ್ಪ ಇದಿದೆ, ಅದಕ್ಕಿಂತ ಕಡಿಮೆ ಬಂದರೆ ಸುಮ್ಮನೆ ಲಾಸ್ ಆಗುತ್ತೆ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಅದು ಡ್ರೈವರ್ ಇಲ್ಲ ಸರ್ ಓಡ್ಸಕ್ಕೆ, ಹಂಗಾಗ್ಬಿಟ್ಟಿದೆ, ಅದಕ್ಕೆ ನಾವು ಸೇಲ್ ಮಾಡ್ಬೇಕು.